ಚಾಲೆಂಜಿಂಗ್ ಸ್ಟಾರ್ darshan ಅವರ ನಲವತ್ತೆಂಟನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಅವರ ಬಹುನಿರೀಕ್ಷಿತ ಡೆವಿಲ್ the hero ಸಿನಿಮಾದ ಟೀಸರ್ ರಿಲೀಸ್ ಆಗಿದೆ. ಸದ್ಯದ ಪರಿಸ್ಥಿತಿಯಲ್ಲಿ darshan ಹುಟ್ಟುಹಬ್ಬ ಆಚರಿಸಲು ಸಾಧ್ಯವಾಗುತ್ತಿಲ್ಲ. ಇದರಿಂದ ಅಭಿಮಾನಿಗಳು ಬೇಸರಗೊಂಡಿದ್ದರು. ಹೀಗಾಗಿ ಸಿನಿಮಾ ತಂಡ ಟೀಸರ್ ಬಿಡುಗಡೆಯ ಮೂಲಕ darshan ಹಾಗೂ ಅವರ ಅಭಿಮಾನಿಗಳಿಗೆ ಭರ್ಜರಿ ಗಿಫ್ಟ್ ನೀಡಿದೆ. ಮಿಲನ ಪ್ರಕಾಶ್ ಅವರು ನಿರ್ದೇಶನ ಮಾಡುತ್ತಿರುವ ಈ ಸಿನಿಮಾದ ಮೇಲೆ darshan ಅಭಿಮಾನಿಗಳಿಗೆ ಭಾರೀ ನಿರೀಕ್ಷೆ ಇತ್ತು. ಈಗ ಟೀಸರ್ ಮೂಲಕ ಆ ನಿರೀಕ್ಷೆಯನ್ನು ದುಪ್ಪಟ್ಟು ಮಾಡಿದ್ದಾರೆ. ಕಾಟೇರ ಮೆಗಾ ಸಕ್ಸಸ್ ಬಳಿಕ ಡೆವಿಲ್ ಸಿನಿಮಾ ನೋಡುವುದಕ್ಕೆ ಫ್ಯಾನ್ಸ್ ಕಾತರದಿಂದ ಕಾಯ್ತಾ ಇದ್ದರು. ಡೆವಿಲ್ ಟೀಸರ್ ರಿಲೀಸ್ ಮೂಲಕ ಮಿಲನ್ ಪ್ರಕಾಶ್ darshan ಫ್ಯಾನ್ಸ್ ಖುಷಿಯನ್ನು ಇಮ್ಮಡಿಗೊಳಿಸಿದ್ದಾರೆ. ಡೆವಿಲ್ ಲುಕ್ಗೆ darshan ಅಭಿಮಾನಿಗಳು ಥ್ರಿಲ್ ಆಗಿದ್ದಾರೆ. ಮಿಲನ ಪ್ರಕಾಶ್ ಇಲ್ಲಿ darshan ಅವರನ್ನು ಸ್ಟೈಲಿಶ್ ಆಗಿ ತೋರಿಸಿದ್ದಾರೆ. ಒಂದು ನಿಮಿಷ ನಾಲ್ಕು ಸೆಕೆಂಡ್ ಇರುವ ಡೆವಿಲ್ ಟೀಸರ್ ನಲ್ಲಿ ದೃಶ್ಯವನ್ನು ರಿಚ್ ಆಗಿ ತೋರಿಸಿದ್ದಾರೆ. ಚಾಲೆಂಜ್ ಎಂಬ ಪದ ಬಿಟ್ಟರೆ ಬೇರೆ ಯಾವುದೇ ಡೈಲಾಗ್ ಇಲ್ಲ. ಪಬ್ನಲ್ಲಿ darshan action ಸೀಕ್ವೆನ್ಸ್ ಗಳಿದ್ದು, ಬ್ಯಾಕ್ ಗ್ರೌಂಡ್ ನಲ್ಲಿ ಡ್ಯಾನ್ಸರ್ಗಳು, ಗ್ಲಾಮರ್ಗಳ ಜೊತೆ ಗನ್ನುಗಳನ್ನು ಟೀಸರ್ ನಲ್ಲಿ ಕಾಣಬಹುದು. ಆಕ್ಷನ್ ಈ ಟೀಸರ್ ನ ಹೈಲೈಟ್ ಆಗಿದ್ದು darshan ಲುಕ್ಗೆ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಬಿಡುಗಡೆಯಾದ ಕೆಲವೇ ನಿಮಿಷಗಳಲ್ಲಿ ಈ ಟೀಸರ್ ಲಕ್ಷಾಂತರ ಬಾರಿ ವೀಕ್ಷಣೆ ಕಂಡಿದೆ. ಆದರೆ darshan ಯಾವಾಗ ಸಿನಿಮಾ ಶುರು ಮಾಡುತ್ತಾರೆ, ಯಾವಾಗ ರಿಲೀಸ್ ಎನ್ನುವ ಅಪ್ಡೇಟ್ ಅನ್ನು ನಿರ್ದೇಶಕ ಮಿಲನ್ ಪ್ರಕಾಶ್ ನೀಡಿಲ್ಲ. ಆದರೆ ಡೆವಿಲ್ ಟೀಸರ್ ನೋಡಿ ಫ್ಯಾನ್ಸ್ ದಿಲ್ ಖುಷ್ ಆಗಿದ್ದಾರೆ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ darshan ರನ್ನು ಟ್ರೆಂಡಿಂಗ್ ನಲ್ಲಿ ಇಟ್ಟಿದ್ದಾರೆ. ಇನ್ನೊಂದೆಡೆ ಸೋಷಿಯಲ್ ಮೀಡಿಯಾದಲ್ಲಿ ಯಶ್ ರ ಟಾಕ್ಸಿಕ್ ಟೀಸರ್ ನ ಹೋಲಿಕೆಯ ಬಗ್ಗೆ ಚರ್ಚೆಗಳು ನಡೆಯುತ್ತಿದೆ. ಯಶ್ ಬರ್ತ್ಡೇಗೆ ರಿಲೀಸ್ ಆಗಿದ್ದ ಟಾಕ್ಸಿಕ್ ಟೀಸರ್ ನಲ್ಲಿ ಪಬ್ ಸನ್ನಿವೇಶಗಳಿದ್ದವು. ಹಾಗೆ darshan ಬರ್ತ್ಡೇಗೆ ರಿಲೀಸ್ ಆದ ಟೀಸರ್ ನಲ್ಲೂ ಪಬ್ ಸನ್ನಿವೇಶಗಳಿವೆ. ಅದಕ್ಕೆ ಪಬ್ನಲ್ಲಿ ಮಜಾ ಮಾಡುವುದು ನೋಡಿರ್ತೀಯ, ಮಾಂಜಾ ಕೊಡೋದು ನೋಡಬೇಕು ಅಂದ್ರೆ ಲಿಂಕ್ ಕ್ಲಿಕ್ ಮಾಡು ಎಂದು ಡೆವಿಲ್ ಸಿನಿಮಾದ ಲಿಂಕ್ ಅನ್ನು ಪೋಸ್ಟ್ ಮಾಡಿದ್ದಾರೆ. ಇದು ಪರೋಕ್ಷವಾಗಿ ಟಾಕ್ಸಿಕ್ ಸಿನಿಮಾ ಟೀಸರ್ಗೆ ಟಾಂಗ್ ಕೊಟ್ಟಿದ್ದಾರೆ ಎನ್ನುವ ಮಾತುಗಳು ಹರಿದಾಡುತ್ತಿವೆ. ಒಟ್ಟಿನಲ್ಲಿ ಡೆವಿಲ್ ಟೀಸರ್ ನೋಡಿ ಫ್ಯಾನ್ಸ್ ಸಾಕಷ್ಟು ಖುಷಿಪಟ್ಟಿದ್ದಾರೆ. ಆದಷ್ಟು ಬೇಗ ಡೆವಿಲ್ ಸಿನಿಮಾವನ್ನು ನೋಡಬೇಕು ಎಂದು ಫ್ಯಾನ್ಸ್ ಕಾಯುತ್ತಿದ್ದಾರೆ.